vajradehi matha ಅನಾದಿ ಕಾಲದಿಂದ ಹಿರಿಯವರಿಂದ ಬೆಳೆದುಕೊಂಡು ಬಂದಂತಹ ಮಠ. ಈ ಮಠ ಪ್ರಕೃತಿ ರಮ್ಯವಾಗಿದೆ ಎನ್ನುವುದಕ್ಕೆ ಬಂದ ಕಾರಣ ನೆರೆ ಬಂದಿದೆ. ನೆರೆ ಸುಮಾರು ನಮ್ಮ ಮಠದ ಆಸುಪಾಸನ್ನು ಆವರಿಸಿದೆ. ನಮ್ಮ ನದಿ ಫಲ್ಗುಣಿ. ಫಲ್ಗುಣಿ ಒಂದು ಪುಣ್ಯ ನದಿ. ತೀರ್ಥಸ್ನಾನಕ್ಕೆ ಸಮಾನವಾಗಿರತಕ್ಕಂತಹ ಗಂಗೆ ಅನ್ನುವಂಥ ಹೆಸರನ್ನು ಪಡೆದುಕೊಂಡವಳು ಫಲ್ಗುಣಿ. ಫಲ್ಗುಣಿ ಸರಯು ಅಂತ ಒಂದು ಮಂತ್ರ ಬರ್ತದೆ. ಆ ಮಂತ್ರದಲ್ಲಿ ಫಲ್ಗುಣಿಗೆ ಸ್ಥಾನ ಇದೆ. ಅಂತಹ ಸ್ಥಾನವನ್ನು ಹೊಂದಿರತಕ್ಕಂತಹ ಫಲ್ಗುಣಿ ತುಂಬಿ ಹರಿದ್ಲು. ತುಂಬಿ ಹರಿದದ್ದು ಅದು ಕೂಡ ವಿಶೇಷವಾಗಿರತಕ್ಕಂತಹ ಪುಷ್ಯ ನಕ್ಷತ್ರ, ಮಹಾನಕ್ಷತ್ರ ಪುಷ್ಯ ನಕ್ಷತ್ರದ ಕಾಲಘಟ್ಟದಲ್ಲಿ. ಪುಷ್ಯ ನಕ್ಷತ್ರ ಅಂದರೆ ನಮ್ಗೆ ಅನಿಸುವುದು ಕರ್ಕಾಟಕ ರಾಶಿಯ ಚಂದ್ರನ ಸ್ಥಾನ. ಹಾಗಾಗಿ ಈ ಮಳೆಯಲ್ಲಿ ಬಂದಂತಹ ಈ ಸ್ವಾಭಾವಿಕವಾಗಿರತಕ್ಕಂತಹ ಜಲಪ್ರವಾಹ ಏನಿದೆ ಅದು ಮಠದ ಅಂಗಳವನ್ನು ತೊಯ್ದಿದೆ. ಹೇಳ್ತಾರೆ, ಮಠದ ಅಂಗಳವನ್ನು ತೊಯ್ದ್ರೆ ಅಂತಹ ಒಂದು ನೆರೆ, ಅರ್ಥಾತ್ ಅಂತಹ ಒಂದು ಪ್ರವಾಹ ಬಂದರೆ ಅಲ್ಲೂ ಒಂದು ನಿಧಿ ಇರ್ತದೆ ಎನ್ನುವುದನ್ನು ಹಿಂದಿನಿಂದ ನಮ್ಮ ಶಾಸ್ತ್ರಜ್ಞರು, ನಮ್ಮ ಹಿರಿಯವರು ಎಲ್ಲವನ್ನ ಹೇಳ್ತಾ ಬಂದಿದ್ದಾರೆ. ಹಾಗಿರುವಂತಹ ಸನ್ನಿವೇಶದಲ್ಲಿ ನೋಡಿ, ಪ್ರಕೃತಿ ರಮಣೀಯವಾಗಿರ್ತಕ್ಕಂತಹ ಒಂದು ದೈವಸ್ಥಾನ. ಈ ದೈವಸ್ಥಾನದಲ್ಲಿ ಧರ್ಮಸ್ಥಳದಿಂದ ನಮ್ಮ ಹಿರಿಯವರ ಕಾಲಲಾಗಾಯಿತು. ಶತಮಾನಗಳ ಹಿಂದೆ ಬಂದಿರುವಂತಹ ಅಣ್ಣಪ್ಪನ ಸನ್ನಿಧಾನವಿದೆ. ಈ ಭೂಮಿಯಲ್ಲೇ ನೆಲೆ ನಿಂತಹ, ಈ ಭೂಮಿಯಲ್ಲೇ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತಹ ಧರ್ಮದೈವ ಧರ್ಮಮೂರ್ತಿ ಮೈಸಂದಾಯನ ಸಾನ್ನಿಧ್ಯವಿದೆ. ಅದೇ ರೀತಿಯಲ್ಲಿ ಧರ್ಮದೈವ ಧರ್ಮಮೂರ್ತಿ ಮೈಸಂದಾಯ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾದಂತಹ ದೈವ ನಮ್ಮ ಹತ್ತಿರದ ದೊಡ್ಡಪ್ಪ ಪೂಜಾರಿ ಮನೆಯ ಕೋಣಗಳ ಮೇಲೆ ಆವೇಶವಾಗಿ ಈ ಮಣ್ಣಿನಲ್ಲಿ ಸಾನ್ನಿಧ್ಯವನ್ನು ತೋರಿಸಿ ದೊಡ್ಡಪ್ಪ ಪೂಜಾರಿಯವರ ಕಾಲದಲ್ಲೇ ಅವ ಸ್ಥಿರವಾಗಿ ನೆಲೆ ನಿಂತಹ ದೈವ. ಅಂತಹ ದೈವ ನೋಡಿ, ನೀರಿನಲ್ಲಿ ಅವನ ಸಾನ್ನಿಧ್ಯ ಇದೆ. ಅಂದರೆ ಪ್ರಕೃತಿ ರಮ್ಯವಾಗಿ ಅವನು ಕುಂತ್ಕೊಂಡಿದ್ದಾನೆ. ಯಾವುದೇ ಮೇಲ್ಪದರಗಳಿಲ್ಲ. ಮಳೆಯೂ ಬೀಳ್ತದೆ, ಬಿಸಿಲು ಹರಿಯುತ್ತದೆ, ಚಳಿಯಲ್ಲೂ ತೊಯ್ದುಕೊಳ್ತಾನೆ. ಅಂತಹ ಒಂದು ರಮಣೀಯವಾದ ಸಾನ್ನಿಧ್ಯದಲ್ಲಿ ನಮಗನ್ನಿಸ್ತದೆ ಷೋಡಶ ಕಳೆಯನ್ನು ಹೊಂದಿ ಧರ್ಮಮೂರ್ತಿ ಮೈಸಂದಾಯ ಈ ಕಟ್ಟೆಯಲ್ಲಿದ್ದಾನೆ ಎನ್ನುವುದಕ್ಕೆ ಒಂದು ಲಕ್ಷಣ ನೋಡಿ. ಗಾಳಿ ಬಂದು ಅವನ ಹೂವು ಎದುರು ಸರಿಯಿತು. ಹಾಗಾಗಿ ಪರಿಪೂರ್ಣವಾದ ಷೋಡಶ ಕಳೆಯ ಸಾನ್ನಿಧ್ಯದಲ್ಲಿ ಅನಂತವಾಗಿ ಧರ್ಮಮೂರ್ತಿ ಮೈಸಂದಾಯ ಈ ಕಟ್ಟೆಯಲ್ಲಿ, ಈ ಸಾನ್ನಿಧ್ಯದಲ್ಲಿ ಇದ್ದಾನೆ ಎನ್ನುವುದನ್ನು ನಮ್ಮ ಹಿರಿಯವರು ಹೇಳುತ್ತಾ ಬಂದಿದ್ದಾರೆ, ನಾವು ಕಾಣ್ತಾ ಬಂದಿದ್ದೇವೆ. ಅಂತಹ ಸತ್ಯ ನಮ್ಮ ಕಣ್ಣೆದುರು ಕಾಣ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತದೆ.
ಅದೇ ರೀತಿಯಲ್ಲಿ ಮಹಾಶಕ್ತಿಯಾಗಿ ಈ ಪ್ರದೇಶವನ್ನು ವ್ಯಾಪಿಸಿಕೊಂಡು ಸುಮಾರು ಬಂಟ್ವಾಳದವರೆಗೆ ಅವಳ ದಿವ್ಯವಾಗಿರ್ತಕ್ಕಂತಹ ದರ್ಶನವನ್ನು ಪಡೆದಂತಹ ಮಹಾತಾಯಿ ರಕ್ತೇಶ್ವರಿಯ ಸಾನ್ನಿಧ್ಯವಿದೆ. ಇಂತಹ ಸನ್ನಿಧಾನಗಳು ಪ್ರಕೃತಿ ರಮ್ಯವಾಗಿರ್ತಕ್ಕಂತಹ, ಅಂದರೆ ಬೆಳೆ ನೊಸಲಿನ ಪ್ರದೇಶ, ಈ ವರ್ಷದ ಬೆಳೆ ನಾಶವಾಗಿದೆ, ಬೆಳೆ ನೊಸಲಿನ ಪ್ರದೇಶದಲ್ಲಿ ಆ ಮೂವರು ಶಕ್ತಿಗಳು ಪ್ರಕೃತಿ ರಮ್ಯವಾಗಿದ್ದಾರೆ ಅಂತಂದ್ರೆ ಒಂದು ಸೌಭಾಗ್ಯವಂತರು. ನೋಡಿ, ನಾವು ಇಂತಹ ಒಂದು ಸೌಭಾಗ್ಯದಲ್ಲಿ ಇವತ್ತು ವಜ್ರದೇಹಿ ಮಠ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.